Maharashtra ದಲ್ಲಿ ವೋಟಿಂಗ್ ಆದ ನಂತರದಲ್ಲಿ ಸರಿಸುಮಾರಾಗಿ 8% ವೋಟ್ ವ್ಯತ್ಯಾಸಗಳಾಗಿದೆ ಅಂತ ಒಂದು ಆಘಾತಕಾರಿ ವರದಿ ಇತ್ತು. 76 ಲಕ್ಷ ಮತಗಳಿಗೆ ಲೆಕ್ಕನೇ ಸಿಗ್ತಾ ಇಲ್ಲ ಅಂತ ಪ್ರತಿಪಕ್ಷಗಳೆಲ್ಲವೂ ಕೂಡ ವಾದ ಮಾಡಿದ್ವು, ಕಂಪ್ಲೇಂಟನ್ನು ಕೂಡ ಕೊಟ್ಟವು. 5 ಗಂಟೆಗೆ 6 ಗಂಟೆಗೆ ಮತ ಹಾಕೋದು ಮುಕ್ತಾಯವಾಗುತ್ತೆ, ತುಂಬ ಜನ ಬಂದು ಕ್ಯೂನಲ್ಲಿ ನಿಂತು ಬಿಡಲ್ಲ. ಇವು ರಾತ್ರಿ 11 ಗಂಟೆವರೆಗೂ ಕೂಡ ಇಷ್ಟು ಮತ ಆಗಿತ್ತು ಅಂತ ಹೇಳಿ ಹೇಳಿದಾಗಲೂ ಕೂಡ ಇಡೀ ದೇಶದಲ್ಲಿ ಒಂದು ರಾಜ್ಯದಲ್ಲಿ ಮತದಾನ ಮುಗಿದ ನಂತರವೂ ಕೂಡ ಕ್ಯೂನಲ್ಲಿರೋರಿಗೆ ಕೊಡಬೇಕಾಗತ್ತೆ ಅವಕಾಶ. ಕಾಂಪೌಂಡ್ ಒಳಗಡೆ ಬಂದಿದ್ದರೆ ಇದ್ದ ಎಲ್ಲ ಲೆಕ್ಕ ಹಾಕ್ಕೊಂಡು ಕೂಡ ಯಾವುದೇ ರಾಜ್ಯದಲ್ಲಿಯೂ 1% ಮಾತ್ರ ವ್ಯತ್ಯಾಸ ಆಗುತ್ತೆ. ಅದರ ಆಚೆಗಿನ 5 ಗಂಟೆವರೆಗೂ ಒಂದು ಲೆಕ್ಕ ಕೊಟ್ಟಿರ್ತಾರಪ್ಪ, ಸರಿ 6 ಗಂಟೆವರೆಗೂ ಎಷ್ಟಾಯ್ತಪ್ಪ ಅಂತ ಕೇಳಿದಾಗ ಒಂದು ಲೆಕ್ಕ ಅಲ್ಲಿ ಬಂದ್ಬಿಡುತ್ತೆ. 1 ಅಥವಾ 1.5% ಮಾತ್ರ ವ್ಯತ್ಯಾಸ ಬರುತ್ತೆ. ಆದರೆ Maharashtra ದಲ್ಲಿ ಅಚ್ಚರಿಯ ರೀತಿಯಲ್ಲಿ ಇಲ್ಲಿ 8% ವ್ಯತ್ಯಾಸ ಬಂದುಬಿಟ್ಟಿತ್ತು. 66 ಲಕ್ಷ ಮತಗಳವರೆಗೂ ಕೂಡ ಇಲ್ಲಿ ವ್ಯತ್ಯಾಸ ಬಂದಿತ್ತು. ಜೊತೆಗೆ ಇನ್ನೇನು ಕೌಂಟ್ ಮಾಡಬೇಕು, ಅದು ಬಿಟ್ಬಿಡಿ, ಅವತ್ತು ಮತದಾನ ಮಾಡಿದ್ದು ಮುಗಿದೋಯ್ತು. ಕೌಂಟಿಂಗ್ ಡೇ ಅವತ್ತು ಕೌಂಟಿಂಗ್ 1 ಗಂಟೆ ಇರಬೇಕಾದ್ರೆ 10 ಲಕ್ಷಗಳ ಮತಗಳ ವ್ಯತ್ಯಾಸ ಆಗಿತ್ತು ಅಂತೇಳಿ ಒಂದು ಆಘಾತಕಾರಿ ವರದಿ ಇತ್ತು. ಇದಾದ ಮೇಲೆ ಒಂದು ಕಡೆ ಈ ಕಡೆ ಬಿಜು ಜನತಾ ದಳ ಒಡಿಶಾದಲ್ಲಿ ಆದಂಥ ಚುನಾವಣೆಗೆ ಸಂಬಂಧಪಟ್ಟಂತೆ ಅವರು ವಾಯ್ಸನ್ನು ರೈಸ್ ಮಾಡಿದ್ದಾರೆ. ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದು ನಮ್ಮ ಒರಿಸ್ಸಾದಲ್ಲೂ ಇಂಥದ್ದೇ ಒಂದು ಮೋಸ ನಡೆದಿದೆ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಪತ್ರವನ್ನು ಬರೆದಿದ್ದಾರೆ. ಜನ ರಾಜಕೀಯ ಪಕ್ಷಗಳ ಅನುಮಾನಕ್ಕೆ ಸ್ಪಷ್ಟನೆ ಕೊಡಬೇಕು ತಾವು ಅಂತ ಕೂಡ ಮನವಿಯನ್ನು ಮಾಡಿಕೊಂಡಿದ್ದಾರೆ. Maharashtra ದ ಕತೆ ಗೊತ್ತೇ ಇದೆ. ಒಡಿಶಾದಲ್ಲಾಗಿರೋದೇನು ಅಂದರೆ ನೋಡಿ, ಒಂದು ಕಡೆ ಒಂದು EVM ಇರುತ್ತೆ. ಆ EVM ಆದಮೇಲೆ ಆಯ್ತಪ್ಪ ಇದೆಲ್ಲ ವೋಟಿಂಗ್ ಮುಗೀತು, ನಾವು ಸೀಲ್ ಮಾಡ್ತಾ ಇದ್ದೀವಿ ಅಂದಾಗ ಬನ್ರಪ್ಪ ಅಂದ್ಬಿಟ್ಟು ಒಂದು 17C ಅಂತ ಒಂದು ಫಾರ್ಮನ್ನು ಫಿಲ್ ಮಾಡ್ತಾರೆ. ಫಾರ್ಮ್ ಫಿಲ್ ಮಾಡ್ತಾರೆ ಅಲ್ಲಿ, ಹಾಂ ಇಲ್ಲಿ ಇಷ್ಟು ವೋಟ್ ಆಗಿದೆ ಟೋಟಲ್ ಆಗಿ ಅಂಥೇಳಿ ಒಂದು ಲೆಕ್ಕವನ್ನು ಕೊಡ್ತಾರೆ. 17C ಫಾರ್ಮಲ್ಲಿ ಆ ಲೆಕ್ಕಗಳೆಲ್ಲ ಇರ್ತವೆ. ಮತದಾನ ಆದಮೇಲೆ ಏಜೆಂಟ್ರ ಮುಂದೆನೇ ಭರ್ತಿ ಮಾಡ್ತಕ್ಕಂಥ ಫಾರ್ಮ್ ಅದು. 100 ಓಟ್ ಆಯಿತಾ, 200 ಓಟ್ ಆಯಿತಾ, 500 ಓಟ್ ಆಯಿತಾ, ಓಟ್ ಯಾರಿಗೆ ಬಿದ್ದಿದೆ ಅಂತ ಹೇಳಲ್ಲ ಅವರು, ಎಷ್ಟು ಓಟ್ ಬಂದವು ಅಂತ ಒಂದು ಹೇಳಿ ಒಂದು ಫಾರ್ಮನ್ನು ಭರ್ತಿ ಮಾಡ್ತಾರೆ. ಇದರ ಮುಂದೆನೇ EVMಗೆ ಒಂದು ಸೀಲ್ ಹಾಕ್ತಾರೆ. ನಾವು ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಫಾರ್ಮ್ 17C ಕೇಳ್ತಾ ಇದ್ದೀವಿ, ಆದರೆ ಚುನಾವಣಾ ಆಯೋಗ ಫಾರ್ಮ್ 17C ಯಾಕೆ ಕೊಡ್ತಾ ಇಲ್ಲ? ಈಗ ನಮಗೆ ಕೊಡಬೇಕಲ್ಲ ನಮಗದು. ಹೀಗಾಗಿ ಮತ ಪ್ರಮಾಣದಲ್ಲಿ ಅಗಾಧ ಪ್ರಮಾಣದ ವ್ಯತ್ಯಾಸದ ಬಗ್ಗೆ ನಮಗೆ ಶಂಕೆ ಇದೆ ಅಂಥೇಳಿ ಬಿಜು ಜನತಾದಳದ ನಾಯಕರು ಮಾತಾಡಿದ್ದಾರೆ. bjd ವಾದ ಇಷ್ಟನೇ ನೋಡಿ, ಈ ಒಡಿಶಾದಲ್ಲಿ ಲೋಕಸಭೆ ಜೊತೆಗೇನೆ odisha ವಿಧಾನಸಭೆಗೆ ಎಲೆಕ್ಷನ್ ಆಯಿತು. ಲೋಕಸಭೆ ವಿಧಾನಸಭೆ ಎಲೆಕ್ಷನ್ನಲ್ಲಿ ಪಡೆದಂಥ ಮತಗಳ ಸಂಖ್ಯೆ ಒಂದೇ ಆಗಿರುತ್ತೆ. ಲೋಕಸಭೆಗಾದರೂ ಹಾಕಿರಲಿ, ವಿಧಾನಸಭೆಗಾದರೂ ಹಾಕಿರಲಿ, ಈ ಒಬ್ಬ ವ್ಯಕ್ತಿ ಬಂದಾಗ ಇಲ್ಲಿ ಎಷ್ಟು ಹಾಕಿರಬೇಕು ಅಲ್ಲೂ ಅಷ್ಟೇ ಹಾಕಿರ್ತಾನೆ. ಅಕಸ್ಮಾತ್ ಒಂದು ಯಾವುದೋ ಮತಗಳು ಯಾರಿಗೂ ಹೋಗಿರಲಿಲ್ವಾ, ನೋಟಾಗ ಹಾಕದ್ನ, ಆ ಥರ ಲೆಕ್ಕ ಇರುತ್ತೆ. ಆ ಒಂದು ಲೆಕ್ಕದಲ್ಲಿ ವ್ಯತ್ಯಾಸ ಆದಾಗ ಏನೋ ಕಡಿಮೆ 0.5ಇಂದ ಒಂದು 1%ವರೆಗೂ ಅಂತ ವ್ಯತ್ಯಾಸ ಆಗಬಹುದು. ಆದರೆ ಇಲ್ಲ, ಆ ಥರ ಆಗಿಲ್ಲ. ಒಡಿಶಾದ ಎಲ್ಲ 21 ಸಂಸತ್ ಕ್ಷೇತ್ರಗಳಲ್ಲಿಯೂ ಕೂಡ ಮತ ಪ್ರಮಾಣದಲ್ಲಿ ವ್ಯತ್ಯಾಸ ಆಗಿದೆ. ಒಬ್ಬನೇ ಬರ್ತಾನೆ, ಒಬ್ಬ ವಿಧಾನಸಭೆಗೆ ಹಾಕ್ತಾನೆ, ಒಬ್ಬ ಲೋಕಸಭೆಗೆ ಹಾಕ್ತಾನೆ. ಅಷ್ಟೊಂದು ಡಿಫ್ರೆನ್ಸ್ ಹೇಗಾಯಿತು? ಈ ಒಂದು ಪ್ರಶ್ನೆ ಅವ್ರು ರೈಸ್ ಮಾಡ್ತಾ ಇದ್ದಾರೆ. ಲೋಕಸಭೆ ಮತ್ತು ವಿಧಾನಸಭೆ ಮತ ಎಣಿಕೆಯಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಭಾರೀ ಪ್ರಮಾಣದಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ದೊಡ್ಡ ಮಟ್ಟದಲ್ಲಿ ಒಂದು ವ್ಯತ್ಯಾಸ ಇಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿ ಇದು ಹೇಗೆ?
ವಿಧಾನಸಭಾವಾರು, ಲೋಕಸಭಾವಾರು. ಒಂದು ಲೋಕಸಭಾ ಕ್ಷೇತ್ರ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ವಿಧಾನಸಭೆಗೆ ಬಂದು ಎಷ್ಟು ಮತಗಳನ್ನು ಎಷ್ಟು ವ್ಯಕ್ತಿಗಳು ಹಾಕಿರ್ತಾರೋ ಲೋಕಸಭೆಗೂ ಅಷ್ಟೇ ಹಾಕಿರ್ತಾರೆ. ನೋಟಾ ಅದು ಇದು ಆ ಲೆಕ್ಕ ಅಲ್ಲೇ ಇರುತ್ತೆ. ಚಲಾವಣೆಯಾದ ಮತಗಳು ಬೇರೆ, ಪಕ್ಷಕ್ಕೆ ಬಿದ್ದಂಥ ಮತಗಳು ಬೇರೆ. ಈ ಲೆಕ್ಕ ಇದ್ದಾಗ ದೊಡ್ಡ ಮಟ್ಟದಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ. ಲೋಕಸಭಾ ಕ್ಷೇತ್ರದಲ್ಲಿ ಕೇವಲ 2,000 ಮತಗಳಿಂದ ಗೆಲುವಂತ ತೋರಿಸಲಾಗಿದೆ. 2004ರವರೆಗೂ ಲೋಕಸಭಾ ವಿಧಾನಸಭೆಗೆ ನಡೆದಂಥ ಏಕಕಾಲದ ಚುನಾವಣೆಯಲ್ಲಿ ಈ ಥರ ಯಾವತ್ತೂ ಆಗಿರಲಿಲ್ಲ. ಚಲಾವಣೆ ಮತ್ತು ಎಣಿಕೆ ಆದಂಥ ಮತಗಳ ನಡುವಿನ ವ್ಯತ್ಯಾಸ 0.5%ರಿಂದ 1.5 ಅಥವಾ 2ರಷ್ಟು ಮೀರಿರಲಿಲ್ಲ ಯಾವತ್ತೂ ಕೂಡ. ಆದರೆ 2024 ಚುನಾವಣೆಯಲ್ಲಿ ಇದು 15%ರಿಂದ 30%ವರೆಗೂ ತೋರಿಸ್ತಾ ಇದೆಯಲ್ಲ, ಏನಿ ವಿಸ್ಮಯ ಇದು? ಎಲ್ಲಿ 0.5%, ಎಲ್ಲಿ 15%? ಯಾವತ್ತೂ ಈ ಥರ ಆಗಿರಲಿಲ್ಲ. ಇಷ್ಟೊಂದು ವ್ಯತ್ಯಾಸ ಹೇಗೆ ಸಾಧ್ಯ? ಒಡಿಶಾದಲ್ಲಿ ಮತದಾನ ರಾತ್ರಿ 11:45ಕ್ಕೆ ಮತ ಪ್ರಮಾಣವನ್ನು ಇವರು ಕೊಟ್ಟಂಥ ಮಾಹಿತಿಗೂ 2 ದಿನದ ನಂತರ ನೋಡಿ, ಇವತ್ತು 6 ಗಂಟೆವರೆಗೂ ಓಟಾಗಿದೆ, 11:45 ಅದು ಕೊಡ್ತಾರೆ. ನೋಡಪ್ಪ, ಇಷ್ಟು 6 ಗಂಟೆವರೆಗೂ ಇಷ್ಟು ಜನ ನಿಂತಿದ್ರು, ಇಷ್ಟು ಪರ್ಸೆಂಟ್ ಓಟ್ ಆಗಿದೆ ಅಂತ ಹೇಳಿ ಗಂಟೆ ಗಂಟೆಗೆ ಒಂದು ಲೆಕ್ಕ ಸಿಕ್ಕಿರುತ್ತಲ್ವ, 6 ಗಂಟೆದು ಕೊಟ್ಟಿರ್ತಾರೆ. 6 ಗಂಟೆದನ್ನ 11:45 ಕೊಟ್ರಂತಲ್ಲಿ ಆಯಿತು. ಇದಾದ್ಮೇಲೆ 2 ದಿನ ಆದಮೇಲೆ ಮಾಹಿತಿ ಪ್ರಕಟಿಸ್ತಾರಲ್ಲ, ದೊಡ್ಡ ವ್ಯತ್ಯಾಸ ಕಂಡು ಬರ್ತಾ ಇದೆ. ಅಲ್ಲಿಗೆ 11:45 ಕೊಡಬೇಕು ಅಂತ ಹೇಳಿದ್ರೆ ವೋಟಿಂಗ್ ಎಲ್ಲ ಮುಕ್ತಾಯ ಆಯಿತು, ಕ್ಯೂನಲ್ಲಿ ಇದ್ದವ್ರಿಗೂ ಆಯಿತು, ಕಾಂಪೌಂಡ್ ಒಳಗಡೆ ಬಂದವ್ರಿಗೂ ಆಯಿತು. ಆದಮೇಲೂ ಕೂಡ ಈ ಪ್ರಮಾಣದಲ್ಲಿ ರಾತ್ರಿಯಲ್ಲಿ Maharashtra ದಲ್ಲೂ ಇದೇ ಅನುಮಾನ. ಅದು ಯಾವುದ್ರಿ ಅದು 11:45ವರೆಗೂ ಆಗಿರ್ತಕ್ಕಂಥ ಮತದಾನ ಅಲ್ಲಿ 7ಕ್ಕೆ ಮುಗೀತಾ ಮತದಾನ, 8ಕ್ಕೆ ಮುಗೀತಾ ಅಂದರೆ ನೀವು ಯೋಚನೆ ಮಾಡಬೇಕು. ಬೆಳಿಗ್ಗೆ 7 ಗಂಟೆಗೆ ಅಥವಾ 8 ಗಂಟೆಗೆ ಒಂದು ವೋಟಿಂಗ್ ಶುರುವಾಗುತ್ತೆ ಅಂತ ಅಂದ್ಕೊಂಡ್ರು ಕೂಡ ನಾವು ಅಲ್ಲಿಂದ ಹಿಡಿದು ಸಾಯಂಕಾಲ 5 ಗಂಟೆವರೆಗೂ ನಿಂತ್ಕೊಂಡ್ರು ಕೂಡ ಒಂದಷ್ಟು ಪರ್ಸೆಂಟ್ ವೋಟಿಂಗ್ ಆಗುತ್ತಪ್ಪ. ಯಾರೇನು ಜಾಸ್ತಿ ನಿಂತಿರಲ್ಲ, ಬೆಳಗಿನ ಒಂದು 2-3 ಗಂಟೆ ಜಾಸ್ತಿ ಇರ್ತಾರೆ, ಸಂಜೆ ಜಾಸ್ತಿ ಬರ್ತಾರೆ ಅಂತ ಅಂದ್ಕೊಂಡ್ರೆ ವೋಟಿಂಗ್ ಮುಗಿದ ಮೇಲೆ ಹೆಚ್ಚು ಕಡಿಮೆ 6 ಗಂಟೆಗಳ ಕಾಲ 6 ಗಂಟೆ ಕ್ಯೂನಲ್ಲಿ ನಿಂತ್ಕೊಂಡು ವೋಟಿಂಗ್ ಮಾಡುವಂಥ ಜನ ಇವತ್ತಿಗೂ ನಮ್ಮಲ್ಲಿದ್ದಾರಾ? 7 ಗಂಟೆಗೆ ಮುಗಿದಿರ್ಬೋದಾ, 8 ಗಂಟೆಗೆ ಮುಗಿದಿರ್ಬೋದು? ಇದು ಯಾವುದಿದು 11:45ವರೆಗೂ ಕಥೆ ಅಂತೇಳಿ ಒಂದು ಅನುಮಾನ ಅಲ್ಲಿ ವ್ಯಕ್ತವಾಗ್ತಾ ಇದೆ.
About. The petition is basically directed at improving the transparency of the election process in the country. As you know, the statesman that our former Chief Minister Honorable Naveen Patnaik is,